ಅಯ್ಯವ್ವ ಕಮಲಕ್ಕ, ತೇರು ಎಳ್ಯಾಕತ್ತತ್ ನೋಡು. ಕರೆಕ್ಟ್ ಟೈಮಿಗೆ ಬಂದಿ ನೋಡು. ನಾ ಉತ್ತತ್ತಿ ಆಮೇಲೆ ಅದಾನೇನು ಮಾರು ಅವ ಬೇಕಲ್ಲ ಉತ್ತತ್ತಿ ಹೋಗ್ಯಾಕ.
ಏ ಇಲ್ಲೇ ಇರ್ತಿದ್ನ ಗಿರ್ಜಿ ಅವ. ಏ ಅಪ್ಪ ಬಾಯ್ಲೆ.
ಏ ಉತ್ತತ್ತಿ ಉತ್ತತ್ತಿ ಉತ್ತತ್ತಿ.
ಹೆಂಗ್ ಕೊಟ್ಟೆ ತಮ್ಮ ಉತ್ತತ್ತಿನ?
ಅಕ್ಕರ ಹತ್ತು ರೂಪಾಯಿಗೆ ಐದು ರೀ.
ಏ ಹತ್ತು ರೂಪಾಯಕ ಆರು ಮಾಡ್ಕೊಡು.
ಏ ಬರೋದಿಲ್ರಿ ಅಕ್ಕರ, ನಾ ಎಲ್ಲ ಕಡೆ ನಾಲ್ಕು ಕೊಡತ್ತಾರ, ನಾ ಇರ್ಲಿ ಬಿಡ ಅಂತ ಐದು ಕೊಡತ್ತೇನಿ.
ಏಯಪ್ಪ, ಏನು ಉರಿದು ಬೀಳ್ತೀರಯಪ್ಪ? ಯಾವ್ದಾರ ಹಬ್ಬ ಬಂತಂದ್ರ ನಿಮ್ಗೆ ಹಬ್ಬ ನೋಡು. ಕೊಡು ಕೊಡು, ಬರ್ತಾವ ಆರ.
ಬರೋದಿಲ್ರಿ ಅಕ್ಕರ, ಕೊಡ್ಲೇಬ್ಯಾಡ್ರಿ ಈಗ ಉತ್ತತ್ತಿನ.
ಏ ಯಪ್ಪ ಕೊಡು. ಏ ಎಲ್ಲಾರ್ದಿಲ್ಲೇ ಕೊಡ್ತೇನೆ ತೋರೆ, ಆಮೇಲೆ ಕೊಡಿರಂತ ನನಗೆ.
ಆತಾ ಕಮಲಕ್ಕ.
ತಗೋಪ್ಪ, ನಲ್ವತ್ತು ರೂಪಾಯಿ ಐತ್ ನೋಡು, ಕೊಡು. ಇಷ್ಟ್ರಿಗೆ ಇದೆ ಇದು.
ಏ ಉತ್ತತ್ತಿ ಉತ್ತತ್ತಿ.
ಈ ತೇರ್ ಹೇಳಕತ್ರ ತೇರ್ ಹೇಳಕತ್ರ ಉತ್ತತ್ತಿ ಹೋಗಿರಿ ಉತ್ತತ್ತಿ ಹೋಗಿರಿ. ಏ ಕೆಳ ಬಿದ್ದಿ ತಗೋಬೇಕ್ಲೇ, ತಗೋರ್ ತಗೋರಿ, ಯಾರು ಸಿಗ್ತಾ ನೋಡ, ತಗೋಬೇಕು ಅವ್ನು ತಿನ್ಬೇಕ. ಉತ್ತತ್ತಿ ಕೆಳ ಬಿದ್ದಿದ್ದು ಒಗ್ದಿರ್ತಾರಲ್ಲ, ತಗೋರ್ ತಗೋರಿ ಅವನ್ನ. ಏ ನನಗೆ ಸಿಕ್ತು ನನಗೆ ಸಿಕ್ತು ನನಗೆ ಸಿಕ್ಕು ಉತ್ತತ್ತಿ ಕಮಲಕ್ಕ, ನನಗೆ ಸಿಕ್ಕು ಒಗ್ದದ್ದು. ಪಾರ್ವತಿ ನಿನ್ ಕೆಳ ಬಿದ್ದ ನೋಡ್ಲೇ, ತಗೋ ಅವನ್ನ. ಉತ್ತತ್ತಿ ತಿನ್ಬೇಕು ಅವನ್ನ, ಒಗ್ದದ್ದು ತಗೋರಿ, ಸಿಗುದ ಪುಣ್ಯ ಅವು. ಹೌದ್ ನೋಡ ಕಮಲಕ್ಕ, ನೋಡೇ ಇಲ್ಲ ನಾನು.
ಏ ನನ್ ಕಲ್ಲ, ಏ ಕಮಲಕ್ಕ ನಮ್ಮಂತೆ ಬಿದ್ದ ನೋಡು, ತಗೋ ಆಯ್ಕೊಂಡು.
ಏ ಪಾರ್ವತಿ ಅಷ್ಟ ಕೊಂಡೋದ ಕೊಡು, ನನಗೂ ಒಂದು ಐದು ಕೊಡು. ಅವ್ವ ತಗೋರ, ನಿನಗ ನಾನು ಕೂಡ ಹಾಕೊಂಡೇನಿ. ಎಷ್ಟು ಗದ್ಲು ಕುಡೈತ್ ನೋಡು ಆಗಲ್ಗೆ. ತೇರನ್ನ ಹೇಳದ್ವಿ, ತಿನ್ಬೇಕನ್ನ. ಫ್ರೆಂಡ್ಸ, ನೀವು ಹಿಂಗ ಜಾತ್ರೆಗೆ ಹೋದಾಗ ತೇರಿಗೆ ಏನು ಉತ್ತತ್ತಿ ಒಗಿತಾರಲ್ರಿ, ಹಂಗ ಕೈಗೆ ಸಿಕ್ಕು ಅಂದ್ರೆ ತಿನ್ಬೇಕ್ರಿ ಅವನ್ನ, ತಗೊಂಡ್ ತಿನ್ರಿ. ನಮ್ಮ ಕಡೆ ಎಲ್ಲ ನಮ್ಮ ಕಡೆ ಹಂಗ ಪದ್ಧತಿ ಐತ್ರಿ. ನಿಮ್ಮ ಕಡೆ ಯಾವ ರೀತಿ ಆಚರಿಸ್ತೀರಿ ಜಾತ್ರೆನ ಕಮೆಂಟ್ ಮೂಲಕ ತಿಳಿಸ್ರಿ. ಇವತ್ತಿನ ಕತೆ ಸ್ಕಿಪ್ ಮಾಡಬೇಡ್ರಿ, ಭಾಳ ಚಂದ ಐತಿ. ಆಮೇಲೆ ನಾವು ಎಲ್ಲ ಗೆಳತಿಯರು ಸೇರಿ ಬಳಿ ಖರೀದಿ ಮಾಡ್ತೀವಿ, ಮತ್ತು ಅಲ್ಲಿ ಬಂದಂಥ ಬಜ್ಜಿ ಮಿರ್ಚಿ ಎಲ್ಲ ತಿಂತೇವ್ರಿ. ಅದನ್ನ ನೀವು ಕತೆ ನೋಡ್ರಿ, ಹೆಂಗಿತ್ತಂತಂದು ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡೋದು ನೋಡಕತ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಫುಲ್ ವಿಡಿಯೋ ನೋಡ್ರಿ, ಯಾರು ಸ್ಕಿಪ್ ಮಾಡಬೇಡ್ರಿ, ಭಾರಿ ಕಾಮಿಡಿ ಇರ್ತಾವು ನೋಡ್ರಿ. ಕಮಲಕ್ಕ ಹಂಗಾರ ತೇರ್ ಎಳಿದ ಆತ, ನಡಿ ಅಲ್ಲಿ ಒಂದಿಟ್ಟು ಹುಡುಗರು ಸಾಮಾನು ಅದು ತಗೊಳ್ಳೋಣ ಆಟ ಆಡಕ್ಕದು. ಇವು ಗಾಡಿ ಪಾಡಿ ಬಂದಿದ್ರೆ ನಾವು ಬಳಿ ತಗೊಂಡು ಬಾರ ಚಂದ ಬಂದವು ಜಾತ್ರೆಗ. ನೀ ಫಸ್ಟ್ ಬಳಿ ಅಂಗಡಿಗೆ ಹೋಗೋಣ ಏನು ಹುಡುಗರಿಗೆ ಏನ್ರ ಗಾಡಿ ಪಡಿ ತಗೋತೀರಿ? ಎಲ್ಲ ಕಡೆ ನೋಡ್ಕೊಂಡು ತಗೊಂಬಾರ, ಎಲ್ಲಿ ಚಂದ ಅಂತ ತಗೊಂಡ್ಬಿಡೋಣಂತೆ. ಯಾವ ಯಾವ ಬೇ ನಂಗೊಂದ್ ಗಾಡಿ ಕೊಡಿಸ್ಬೇ, ಬೇ ಅಂತ ನಂಗೆ ಕೊಡಿಸ್ಬೇ, ಗೊಂಬಿನ ಬೇ, ಕಾರ್ ಗಾಡಿ ಕೊಡಿಸ್ಬೇ, ಯಾವ ಬ್ಯಾಟ ಬಾಲ್ ಕೊಡಿಸ್ಬೇ.
ನಿಧಾನಕ ಬಾ. ಏನು ಜಾತ್ರೆನೋ ಏನು ಅಂಗಡಿ ಎಲ್ಲ ಓಡ್ ಹಾಕವನು ಎಲ್ಲಿ ನೋಡಿರ್ತೀಯನ ನೋಡ್ಲ ಬಾಡೆ. ಒಂದು ಯಾವ್ದ್ರ ಆ ಗಾಡಿ ಕೊಡಿಸಿ ಕರ್ಕೊಂಡು ಹೋಗ್ಬೇಕಂತಂದ್ರೆ ಅದನ್ನು ಕೊಡಿಸಿ ಇದನ್ನು ಕೊಡಿಸಿ. ನಿಮ್ಮ ಅಪ್ಪ ನೋಡ್ಲಿ ಕೊಡೋದೇ ಎರಡು ನೂರು ರೂಪಾಯಿ ಕೊಟ್ಟಾನ ಏನು? ನಾ ಅದ್ರಾಗ ಏಟ್ ಬರ್ದೋ ಅಷ್ಟೇ ಕೊಡಿಸ್ತೀನಿ. ಇಲ್ಲಿದ್ದ ಏನಾರ ಕೇಳಿದ್ರೆ ನಾ ಕೊಡ್ಸೋದಿಲ್ಲ ನೋಡು.
ಏ ಕೊಡಿಸ್ಲಿ, ಆಟ ಆಡ್ತಾವ, ನೀನು ನಾನು ಆಡಕ್ಕಾಗತ್ತನ ಗಾಡಿ ತಗೊಂಡೆ?
ಅಯ್ಯ ಅಯ್ಯ, ಹಾಸರ ಜಾತ್ರೆ ತೊಗೊಂಡಿದ್ದು ಇನ್ನೂ ಹಂಗೆ ಬಿದ್ದವ ಕಮಲಕ್ಕ. ಅದ್ರದ್ದೇನ ಒಟ್ಟ ಆಡಂಗಿಲ್ಲ. ಎರಡು ದಿನ ಮುಗೀತ್, ಮೂರಾ ಬಟ್ಟೆ ಮಾಡಿ ಮೂಲಾಗಿಟ್ಟು ಮತ್ತೆ ಎಲ್ಲಿ ಚಂದ ಕಾಣ್ತಾವ ಅದು ಬೇಕು ಇದು ಬೇಕು. ಚಲವ ನಿಧಾನಕ ಬಾ, ಎಲ್ರ ಅಂಗಡಿ ಓಡ್ ಹೋಗಾರ್ಕತ್ತೆ ನಿಂದ್ರು, ದಮ್ ಹತ್ತತ್ ನೋಡು.
ಏನು ಬೇಕ್ರಿ ಅಕ್ಕರ?
ಏನು ನಂಗೆ ಅದನ್ನ ಕಾರ್ ಕೊಡ, ಅದನ್ನ ಎಷ್ಟ್ ಅದಕ್ಕೆ ಕಾರ್ ಅದು ಕಾರ್ ಅದು ಅದು ಕ್ಯಾಂಪದ ಕ್ಯಾಂಪದ.
ಇದೇನಪ್ಪಿ?
ಹ್ಮ್ ಹ್ಮ್ ಅಣ್ಣ, ಇದೇ ಅದ ಇದೇ ಬೇಕು. ಯವ್ವ ನಂಗೆ ಇದು ಬೇಕು ಬೇ, ನೀ ಕೊಡಿಸ್ಬೇ.
ಎಷ್ಟಯ್ಯಪ್ಪ ಅದಕ್ಕೆ?
ನಾಲ್ಕುನೂರು ರೀ.
ಅಯ್ಯೋ ಅಯ್ಯೋ, ಅದ್ರಾಗ ಏನೈತೆ ಅಯ್ಯಪ್ಪ? ಎರಡ್ನೂರು ರೂಪಾಯಿ ಕೊಡೋದು, ಎರಡ್ನೂರು ರೂಪಾಯಿ ಕೊಟ್ಟು ಒಂದು ಏಳ್ನೂರು ರೂಪಾಯಿ ಕೊಡ್ತೀನಿ ಅದನ್ನ ಗಾಡಿನ.
ಅಕ್ಕಾರ, ಸೂಪರ್ ಬೈಕ್ ರೀ ಇದು, ಬರೋದಿಲ್ರಿ. ಏನು ಇನ್ನು ಐವತ್ತು ರೂಪಾಯಿ ಕಡಿಮೆ ಮಾಡಂದ್ರೆ ಮೂರ್ನೂರ ಐವತ್ತು ರೂಪಾಯಿ ಕೊಡ್ತೇನೆ ನೋಡ್ರಿ.
ಅಂದ್ರೆ ಸೂಪರ್ ಬೈಕ್ ಅಂದ್ರೆ ನಾವು ಹತ್ತಿ ಅಡ್ಡಾಡ್ಬೋದನ ಅದ್ರಾಗ?
ಅಯ್ಯ ಅಯ್ಯ, ಏನು ರೀ ಅಕ್ಕಾರ, ನೀವು ಹುಡುಗರು ಆಟ ಆಡೋದು, ನೀವು ಹತ್ಕೊಂಡಿರ್ಬೇಕನ್ನ ಅಂತ ಕೇಳ್ತೀರಲ್ರಿ.
ಇಲ್ಲ ಯಪ್ಪ, ಮತ್ತು ಸೂಪರ್ ಬೈಕ್ ಮತ್ತು ಮುನ್ನೂರ ಐವತ್ತು ನಾಲ್ಕುನೂರು ಅಂತ ಹೇಳ್ತಿ. ಅದಕ್ಕೆ ಮತ್ತೆ ದೇಡ್ನೂರು ರೂಪಾಯಿ ಕೊಟ್ಟರು ಆಡೋದು ಅದ ಗಾಡಿನ, ನಾ ಐನೂರು ರೂಪಾಯಿ ಕೊಟ್ಟರು ಆಡೋದು ನನ್ನ ಮಗ ಅದ ಗಾಡಿನ. ಅದಕ್ಕೆ ಏನ್ಯಾ ಮತ್ತೆ? ಇಲ್ಲ, ಇದು ಬ್ಯಾಡ್ ನಡಿಲ್ಲ, ಮುಂದಿನ ಗಾ ಇದ್ರಾಗ ಅಂಗಡಿ ಕೊಡಿಸ್ತೀನಿ ನಡಿಲ್ಲ, ಭಾಳ ಹೇಳತ್ತ ನಾವು ರೇಟ್. ಅಯ್ಯೋ ಅಯ್ಯೋ, ಇದ್ರ ಮಾರ್ ಮಣ್ಣಾಲಿ ಅಡಗ್ಲಿ ಹೇಳಲ್ಲ. ಅಯ್ಯಯ್ಯಯ್ಯಯ್ಯ, ನೆಲದ ಬಿದ್ದು ಹೊಳ್ಯಾಡ ನೋಡಕಮ್ಲಕ್ಕ ಇವನು ಬೇರೆ ಮುಂದೆ ಅಂಗಡಿ ಕೊಡಿಸ್ತೀನಿ ಅಂತಂದ್ರೆ ಹೇಳಲು.
ಒಂದ್ ರೇಟ್ ಮಾಡಿ ಕೊಡಿಸ್ಬಿಡ್ಲೆ ಗಿರ್ಜಿ, ಬಿಡಂಗ್ ಕಾಣೋದಿಲ್ಲ ಅವ.
ಏ ನಡಿ ಕಮ್ ಕಮ್ಲಕ್ಕ ಹೋಗು, ನಾವು ಬಿದ್ದು ಹೊಳ್ಯಾಡವಲ್ಲಕ್ಕಿಲ್ಲೇ. ಏ ಅಪ್ಪ, ನಿನಗೆ ಕೈಯಾಗ ಯಾರು ಕೆಲ್ಸಕ್ಕೆ ಇರ್ಲಿಕ್ಕಂದ್ರೆ ಒಯ್ದು ಬಿಡಿ, ಉಂಟ್ಕೊಂಡು ನಡಿ. ಏನು ಎಲ್ಲಾರ.
ಏ ಕೊಡಿಸ್ಬಿಡ ಗಿರ್ಜಕ್ಕ, ಪಾಪ ಕೊಡಿಸ್.
ಯಪ್ಪ, ಐವತ್ತು ರೂಪಾಯಿ ಕಮ್ಮಿ ಮಾಡ್ತೇನೆ ಅಂದಲ್ಲಿ ಮಾಡು, ತಗೋತೀನಿ. ತೋಯಪ್ಪ ಹಿಡಿ, ಮುನ್ನೂರು ರೂಪಾಯಿ ಐತೆ ನೋಡು, ಮೂರುವರೆ ನೂರು ನಾ ಹೆಂಗೆ ಕೊಡೋದಿಲ್ಲ.
ಏನು ರೀ ಅಕ್ಕಾರ, ನೀವು ಮುನ್ನೂರ ಐವತ್ತು ರೂಪಾಯಿ ಅಂತ ಹೇಳಿದ್ರೆ ಆತು ತಗೋರಿ.
ನಡಿಲ್ಲ ಇನ್ನು ಮನೆಗೆ ಮಂಜ, ನೀನು ಇನ್ನೇನು ಕೊಡ್ಸೋದಿಲ್ಲ ನಾನು. ಏನ ನಡಿ ಮನೆಗೆ, ನಿಮ್ಮಪ್ಪ ಕೊಡದೆ ಎರಡ್ನೂರು ರೂಪಾಯಿ ಕೊಟ್ಟಾನ, ನಡಿ ಮುಗಿತಿನ್ನ. ಇಟ್ಟಲ್ಲ ಮುನ್ನೂರು ರೂಪಾಯಿನ ನಾನು ನೋಡಿ ಈಗ ನೂರು ರೂಪಾಯಿ ಸಾಲ ಮಾಡೀನಿ ಕಮ್ಲಾಕನಂತೆಕ್ಕ. ಸೀದಾ ಮನೆಗೆ ನಡಿಬೇಕಿನ್ನ.
ಬಳಿ ಅಂಗಡಿಗೆ ನಡ್ರಿ ಗಿರ್ಜಕ್ಕ, ಒಂದಿಟ್ಟು ಬಳಿ ನೋಡೋಣಂತ. ಹ್ಞೂ ನಡ್ರಿ ನೋಡೋಣ, ಬಳಿ ನೋಡೋಣ ನಡ್ರಿ.
ಬರ್ರಿ ಅಕ್ಕಾರ, ಬಳಿ ತಗೋರಿ, ಚಿಕ್ಕಿ ಬಳಿದು ಮಸ್ತ್ ಬಂದ ನೋಡ್ರಿ. ಬಳಿ ಸರ ಯಾವ ಬೇ ಏನು ಬೇಕು ನೋಡ್ರಿ.
ಇವ ಎಂತ ಚಂದ ಬಳಿ ಬಂದವ, ಏನ್ ತಗೊಳ್ಳಿ ಏನ್ ಬಿಡ್ಲಿ. ಏ ನೋಡ್ರಿ ಗಿರ್ಜಿ, ಪಾರ್ವತಿ, ಕಲ್ಲವ, ರೇ ನೀ ಬರ್ಲೇ ಇಲ್ಲ ನೋಡ್ ಪಾಪ, ಇನ್ನ ಕೆಲಸ ಐತೆ ಅಂತಂದು ಒಲ್ಲೆ ಅಂತ ಬರಾಕ. ನೀವರ ನೋಡ್ರಿ ಯಾವ ಬಳಿ ಬೇಕು ನೋಡ್ರಿ, ಸರ ಬಳಿ, ಚಿಕ್ಕಿ ಬಳಿ ಚಂದದ ನೋಡ್ ಹಸಿರು. ಅವ್ನು ತೆಗಿತಮ್ಮ ಇಲ್ಲಿ ಹಸಿರು ಬಳಿ ಚಿಕ್ಕಿವು.
ಯಾವ ರೀ ಅಕ್ಕಾರ? ಇವ ರೀ? ಆವ ಆಚೆ ಕಡೆದ್ವನ್ರಿ, ಈಚೆ ಕಡೆದ್ವ?
ಅವ ಅವ ಮೆಹಂದಿ ಕಲರ್ ತೆಗಿಲ್ಲ ಅವ್ನು.
ಇವನ್ರಿ ಅಕ್ಕಾರ?
ಏಟು ಇವಕ್ಕ?
ಎಂಬತ್ತು ರೂಪಾಯಿಗೆ ಡಜನ್ ರೀ.
ಆಗ ಯಪ್ಪ, ಏನ ಬಿಡ ನೀವು, ಏನ ಹಿಂಗ ಹಾಕೊಳತ್ಲಿ ಹಿಂಗ್ ಪಳ್ಳ ಪಳ್ಳ ಹೋಗೇ ಬಿಡ್ತಾವ ಏನು. ಅರವತ್ತು ರೂಪಾಯಿ ಮಾಡಿ, ಅರವತ್ತು ರೂಪಾಯಿ.
ಏ ಬರೋದಿಲ್ಲ ರೀ ಅಕ್ಕಾರ, ಚಿಕ್ಕಿ ಬಳಿ ತುಟ್ಟೆದಾವ್ರಿ, ಬರೋದಿಲ್ಲ ರೀ, ಬರೋದಿಲ್ಲ. ನಿಮ್ಗೆ ಅಷ್ಟು ಸಾದಾ ಬೇಕಂದ್ರೆ ಪ್ಲೇನ್ಯಾಗ ಅದಾವ ನೋಡ್ರಿ, ಕೊಡ್ಲೇನ್ರಿ? ಐವತ್ತು ರೂಪಾಯಿ ಅದಾವ ನೋಡ್ರಿ, ಐವತ್ತು ರೂಪಾಯಿ ಡಜನ್.
ಬ್ಯಾಡ ಬೇಡ, ನಾವು ಚಿಕ್ಕಿನ ಬೇಕು, ಒಂದು ರೇಟ್ ಮಾಡಿಕೊಡು, ನಾಲ್ಕು ಮಂದಿ ತೊಗೊಂತೀವಿ ನೋಡು.
ಬರೋದಿಲ್ಲ ರೀ ಅಕ್ಕಾರ, ಎಂಬತ್ತು ರೂಪಾಯಿ ಇದ್ದಿದ್ದು ನೀವು ಅರವತ್ತು ರೂಪಾಯಿ ಕೇಳಿದ್ರೆ ಬರೋದಿಲ್ಲ ರೀ, ಅರವತ್ತೈದು ರೂಪಾಯಿ ಕೊಡ್ರಿ.
ಒಂದು ರೇಟ್ ಫಿಕ್ಸ್ ನೋಡಪ್ಪ, ಅರವತ್ತು ರೂಪಾಯಿ ಕೊಡ್ತಿದ್ರೆ ಕೊಡು. ಇನ್ನು ನಾ ಐವತ್ತು ರೂಪಾಯಿ ಕೇಳುವಕಿದ್ದೆ, ಸುಮ್ಮನೆ ಎಂಬತ್ತು ಅಂದಿದ್ದಕ್ಕೆ ನಾನು ಅರವತ್ತು ರೂಪಾಯಿ ಹ್ಞೂ ಅಂದೇನಿ. ಕೊಡವನ ಬಿಡವನು ಹೇಳು.
ಆಯ್ತು ತೋರಿ ಅಕ್ಕಾರ, ಮತ್ತೆ ಯಾವಾರ ತೋರಿಸ್ಲೇನ್ರಿ ಬಳಿ?
ಆ ಬಾಕ್ಸ್ನಾಗ ಅದಾವಲ್ಲ, ಬಾಕ್ಸ್ನಾಗ ಕಲರ್ ಕಲರ್ ಅದಾವಲ್ಲ, ಅವ್ನು ತೆಗಿ ಏನ.
ಇವನ್ರಿ ಅಕ್ಕಾರ?
ಹ್ಞೂ, ಏಟ ಅವಕ್ಕ?
ಇವು ಒಂದು ಫುಲ್ ಬಾಕ್ಸ ತೊಗೋಬೇಕ್ರಿ, ನೂರ ಇಪ್ಪತ್ತು ರೂಪಾಯಿಗೆ ಒಂದು ಬಾಕ್ಸ್ ರೀ ಇವು.
ಅದ್ರ ಕೊಡೋದಿಲ್ಲ ಪ್ಲೇನ್ ತೆಗೆದವನ ಎರಡೆರಡು.
ಇಲ್ರಿ ಅಕ್ಕಾರ, ನಿಮ್ಗೆ ಖುಲ್ಲಾ ಬೇಕಂದ್ರೆ ಪ್ಲೇನ್ಯಾಗ ಅದಾವ್ರಿ ಇವು. ಪ್ಲಾಸ್ಟಿಕ್ನು ಬರ್ತಾವಲ್ರಿ, ಆ ಟೈಪ್ ರೀ ಇವು. ಏನಾಗೋದಿಲ್ಲ ರೀ. ನಿಮಗೆ ಬೇಕಂದ್ರೆ ಗ್ಲಾಸಿನೂ ಅದಾವ್ರಿ. ಇಪ್ಪತ್ತು ರೂಪಾಯ್ಕ ಎರಡು ಬಳಿ ರೀ. ಅವ್ನು ಕೊಡ್ಲೇನ ಇವನ್ನ ತಗೋತೀರಿ?
ಅಲ್ಲ ತಮ್ಮ, ಅವ್ ಮ್ಯಾಗಿನ ಇವು ಟಿಕಳಿ ಅದು ಬಣ್ಣ ಏನ ಮಿಂಚ್ ಮಿಂಚ್ ಐತಲ್ಲ, ಹೋಗುದಿಲ್ಲ ಅದು ನೀರಾಗ ಆಡಿದ್ರೆ ಕೈ?
ಏನಾಗೋದಿಲ್ಲ ರೀ ಅಕ್ಕಾರ, ಗ್ಯಾರಂಟಿ ಬಳಿ ರೀ ಇವು. ಒಮ್ಮೆ ಹಾಕ್ಕೊಂಡು ನೋಡ್ರಿ ನೀವು. ಆ, ಕೈಯಾಗ ಏನೇನೇನು ಆಗೋದಿಲ್ಲ ರೀ. ನೀರು ಬಿದ್ರೆ ಏನಾಗೋದಿಲ್ಲ. ಒಂದು ಬಾಕ್ಸ್ ತೊಗೋಬೇಕು ನೋಡ್ರಿ.
ಅಲ್ಲ, ಉಷ್ಟ್ರು ರೊಕ್ಕ ಇಟ್ಟಿಟ್ಟು ಹಾಕಿ ತೊಗೊಳ್ಳೋಣಂತ. ಎಲ್ಲರೂ ಕೈ ಸೈಜ್ ಬಳಿ ಒಂದದಾವು. ಒಂದು ಬಾಕ್ಸ್ ತೊಗೊಂಡು ಎಲ್ಲರೂ ಹಂಚ್ಕೊಳ್ಳೋಣ.
ಹ್ಞೂ ಗಿರ್ಜಾಶ್ ಮಾಡು ನಾನು ತಗೋ. ಎಲ್ಲಾರು ಅಟ್ಟ ರೊಕ್ಕ ಹಾಕೋಣ ಹಾಕಿ ಎರಡೆರಡು ಬಳಿ ಇಷ್ಟ್ರಿಗೆ ಬರ್ತಾವ ತಗೊಳ್ಳಂತ. ಅಲ್ಲಿ ಮುತ್ತಿನ ಬಳಿ ಇಟ್ಟಿಯಲ್ಲ, ಏನ್ ಅವನ್ನ ಬಿಳೆ ಮುತ್ತಿನ ಇವು ಅದಾವಲ್ಲ ಕೆಂಪು, ಅವ್ನ ಕೊಡೆ ಇಲ್ಲಿ ನೋಡೋಣ ಬಳಿ.
ಇವ್ರು ಯಾಕಾರ?
ಹಾ ಹಾ ಅವನ ಕೊಡೆ ಇಲ್ಲಿ.
ಅಯ್ಯಯ್ಯ, ಚಂದದ ನೋಡ ಬಳಿ ಇವು. ಹಸಿರು ಬಳ್ಯಾಗ ನಡುವ ಒಂದೊಂದು ಹಾಕೊಂಡಾಕ ಚಂದದ ನೋಡಿ. ಎಲ್ಲಾರು ಹೊರಗೆ ಪರಗ ಹೊಂಟ್ರ ಚಂದ ಕಾಂತಾವು. ಎಷ್ಟು ಇವಕ್ಕ?
ಒಂಬತ್ತು ರೂಪಾಯಿ ಕ್ಯಾಡ್ರಿ.
ಯಾಕ ನೂರು ರೂಪಾಯಿಗೆ ಎರಡು ಕೊಡೋದಿಲ್ಲನ? ಏನು ಪೈಟ್ ಮಾರ ಸುಟ್ಟು ಮಾಡ್ತೀರಿ ಜಾತ್ರೆಯಾಗ? ಏನು ನೀವು ಹಂಗೆ ಏನು ತಿನ್ನೋದು ಉಣ್ಣೋದು? ಎರಡು ದಿನಕ್ಕೆ ಮೂರು ಸೊಕ್ಕ ಮೂರು ಮೂರ್ಲ್ಯಾಗ ಕುಂದಿರ್ತ ಮೂರು ಮೂರ ಬಟ್ಟಿಯಾಗಿ ಸರದ್ ನಿಲ್ತ ಕೊಡೋದಿಲ್ಲ ರೊಕ್ಕನ. ಅಯ್ಯಯ್ಯಪ್ಪ.
ಏ ಕೊಡೋದು ಹೇಳ ಏನ್ ಅವನ್ನ ಐವತ್ತು ರೂಪಾಯಿ ಮಾಡು, ಅವ್ನ ಬಳಿ ಚಂದದ ತಗೋತೀವಿ ನೋಡು.
ಏ ಬರೋದಿಲ್ಲ ರೀ ಅಕ್ಕಾರ, ಫಿಕ್ಸ್ ರೇಟ್ ರೀ, ಬರೋದಿಲ್ಲ ರೀ. ಅವ್ನು ಕೊಟ್ಟ ಅದ್ರಕಿ ಕ್ವಾಲಿಟಿ ಚಲೋ ಅದಾವ್ರಿ, ಕೊಡೋದಿಲ್ಲ ರೀ ಅಕ್ಕಾರ.
ಎಷ್ಟಕ್ಕೆ ಕೊಡವ್ ನೀನೀಗ ಹೇಳು.